ನಮಸ್ಕಾರ. ನಾವೀಗ ಬೀರ್ಗೊಂಡನಹಳ್ಳಿಯಲ್ಲಿದ್ದೀವಿ. ಬೀರಗೊಂಡನಹಳ್ಳಿ ಸರ್ವೆ ನಂಬರ್ ಮೂವತ್ತೊಂದರ ಜಾಗ ದನಗಳಿಗೆ ಮುಫತ್ತು ಅಂತಿದೆ. ದನಗಳಿಗೆ ಮುಫತ್ತು ಅಂತ ಅಂದರೆ ಸರ್ಕಾರದ ಜಾಗ ಅಂತ. ಸರ್ಕಾರದ ಜಾಗ ಅಂತ ಅಂದರೆ ಸಾರ್ವಜನಿಕರು ಅವ್ರದ್ದೇ ಜಾಗ ಅಂತ ತಿಳ್ಕೊಂಡು ಬಳಸ್ಕೊಳ್ಳುವಂಥದ್ದು ಸಹಜ. ಅವ್ರ ಮನೆ ಹಿಂದೆ ಮುಂದೆ ತಿಪ್ಪೆ ಹಾಕೊಳ್ಳೋದು ಬದಲಾಗಿ ಸರ್ಕಾರಿ ಜಾಗ ಹತ್ರಕ್ಕೆ ಊರಿಗೆ ಅಟ್ಯಾಚ್ ಆಗಿರುವಂಥ ಜಾಗ ಇದ್ದಿದ್ದರಿಂದ ಅದನ್ನು ಬಳಕೆ ಮಾಡ್ಕೋಬೋದಲ್ಲ ಅಂತ ಯೋಚನೆ ಮಾಡಿ ಅವರು ಅದರಲ್ಲಿ ತಿಪ್ಪೆ, ಭತ್ತದ ಬಣವೆ ಇವನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಈ ಜಾಗಕ್ಕೆ ಈಗಾಗಲೇ ಶಾಲೆ ಉದ್ದೇಶಕ್ಕೆ, ಶಾಲೆ ಬಳಕೆ ಉದ್ದೇಶಕ್ಕೆ ಸುಮಾರು ನಾಲ್ಕೈದು ಎಕರೆಯಷ್ಟು ಸುತ್ತ ಕಾಂಪೌಂಡ್ ಹಾಕಿದ್ದಾರೆ. ಕಾಂಪೌಂಡಿನ ಕೆಲವೊಂದು ಭಾಗದಲ್ಲಿ, ಮೂಲೆ ಭಾಗದಲ್ಲಿ ಒಂದಿಷ್ಟು ತಿಪ್ಪೆ ಮತ್ತು ಕಣಗಳನ್ನ ಅದು ಇದು ಮಾಡ್ಕೊಂಡಿದ್ದಾರೆ. ಸೊ ಸಾರ್ವಜನಿಕರು, ರೈತರು ಬಳಕೆ ಮಾಡ್ಕೊಂಡಿರುವಂಥದ್ದನ್ನ ನಾವು ಗಮನಿಸಿದ್ವಿ. ಇದ್ರ ಬಗ್ಗೆ ಸಾಕಷ್ಟು ದೂರುಗಳು ಕೂಡ ನಮ್ಮಲ್ಲಿ ದಾಖಲಾಗಿತ್ತು. ನಾವು ಈಗಾಗಲೇ ಇದ್ರ ಬಗ್ಗೆ ತೆರವು ಆದೇಶ ಕೂಡ ಮಾಡಿದ್ವಿ. ತೆರವು ಆದೇಶ ಜಾರಿ ಆಗದ ಕಾರಣಕ್ಕೆ ನಾನು ಮತ್ತು ಇ ಒ ಅವರು ನಮ್ಮ ಪೊಲೀಸ್ ಇಲಾಖೆಯ ಸಹಕಾರದಿಂದ ಮತ್ತು ಸಾರ್ವಜನಿಕರ ಸಹಕಾರದಿಂದ ಇವತ್ತು ಒಂದು ತೆರವುಗೊಳಿಸುವಂಥ ಪ್ರಕ್ರಿಯೆಯನ್ನು ಮಾಡಿದ್ವಿ. ಅಂದರೆ ಎರಡು ಥರ ತ ಅಲ್ಲಿ ಒತ್ತುವರಿ ಆಗಿದ್ದಿರುವಂಥದ್ದು. ಒಂದು ಸಾರ್ವಜನಿಕರು, ರೈತರು ತಿಪ್ಪೆ ಹಾಕೋಕ್ಕೆ, ಬಣ್ಣ ಬಣವೆ ಹಾಕೋದಕ್ಕೆ ಬಳಸ್ಕೊಂಡಿರುವಂಥದ್ದು. ಇನ್ನೊಂದಿಷ್ಟು ಅಪ ಖಾಸಗಿ ವ್ಯಕ್ತಿಯೊಬ್ಬರು ಆ ಜಮೀನನ್ನು ಒಂದಿಷ್ಟು ಭಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ರು. ಶ್ರೀ ಶಿವನಗೌಡ ಕೆ ವಿ ಅನ್ನುವಂಥವ್ರು. ಅದನ್ನು ಕೂಡ ಇವತ್ತು ಸಾರ್ವಜನಿಕರ ಸಮಕ್ಷಮದಲ್ಲಿ ಅವರಿಗೆ ಮಂಜೂರಾದ ಜಮೀನಿನ ಹೊರತುಪಡಿಸಿ ಉಳಿದಿರುವಂಥ ಸರ್ಕಾರಿ ಜಮೀನು ಏನು ಒತ್ತುವರಿ, ಅಕ್ರಮ ಒತ್ತುವರಿ ಆಗಿತ್ತು, ಅದನ್ನು ಸರ್ಕಾರದ ವಶಕ್ಕೆ ತ ತಗೊಂಡಾಗಿದೆ. ಈಗಾಗಲೇ ನಾವು ಇವರು ಜೊತೆಗೆ ಇದ್ದೀವಿ. ಆ ಜಾಗಕ್ಕೆ ತಕ್ಷಣದಲ್ಲಿ ನಾವೇನು ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ತಗೊಂಡಿದ್ದೀವಿ, ಅದಕ್ಕೆ ಕಾಂಪೌಂಡನ್ನು ನಾಳೆಯಿಂದಲೇ ನಿರ್ಮಾಣ ಮಾಡಿ ಅಂತ ಹೇಳಿ ಕೂಡ ಸೂಚನೆ ಆಗಿದೆ. ಸೊ ಇದು ಶಾಲೆ ಉದ್ದೇಶಕ್ಕೆ ಬಳಕೆ ಆಗ್ತಾ ಇರುವಂಥ ಜಾಗದಲ್ಲಿ ಮಕ್ಕಳು ಆಟ ಆಡ್ತಿರ್ತಾರೆ. ಈ ತಿಪ್ಪೆ ಇವನ್ನೆಲ್ಲ ಹಾಕೋದ್ರಿಂದ ಸಾರ್ವಜನಿಕರಿಗೆ, ನಮಗೆ ಬರಲ್ಲ, ಬಹುಶಃ ನಾವು ಬೇರೆ ಕಡೆ ಇದ್ದಿರ್ತೀವಿ. ಇಲ್ಲಿರುವಂಥ ಸಾರ್ವಜನಿಕರು, ರೈತರ ಮಕ್ಕಳಿಗೇನೆ ಇದು ಸಮಸ್ಯೆ ಆಗುವಂಥ ಸಾಧ್ಯತೆಗಳಿರೋದ್ರಿಂದ ತೆರವುಗೊಳಿಸಿ ಅಂತ ಹೇಳಿದವಾಗ ಅವರು ಸ್ವಯಂ ಪ್ರೇರಿತರಾಗಿ ಒಂದಿಷ್ಟು ಟೈಮ್ ಕೇಳಿದರು ತೆರವು ಮಾಡ್ಕೊಳ್ಳೋದಕ್ಕೆ. ಯಾಕಂದ್ರೆ ದಿಢೀರ್ ಅಂತೇಳಿ ಅಲ್ಲಿ ಬಣವೆ ತಕ್ಕಳಕ್ಕೆ ಅಥವಾ ತಿಪ್ಪೆ ಹಾಕೊಂಡ್ಬಿಟ್ಟಿದ್ದೀವಿ, ಅದನ್ನ ತಕ್ಕಳಕ್ಕೆ ನಮಗೆ ಒಂದಿಷ್ಟು ಟೈಮ್ ಬೇಕು ಅಂತ ಹೇಳಿದ ಪ್ರಕಾರ ಈಗಾಗಲೇ ಒಂದಿಷ್ಟು ಟೈಮನ್ನು ಅವರಿಗೆ, ಕೆಲವು ದಿನಗಳ ಅವರ ಅವಧಿಯ ಟೈಮನ್ನು ಅವರಿಗೆ ಕೊಟ್ಟಿದ್ದೀನಿ ನಾನು. ಸೊ ಅಷ್ಟರೊಳಗಾಗಿ ಅದನ್ನು ತೆಗೆದು ಕ್ಲಿಯರ್ ಮಾಡಿ ಇದಕ್ಕೆ ಕೊಡಬೇಕು ಅನ್ನುವಂಥದ್ದು, ಶಾಲೆ ಕೊಡಬೇಕು ಅನ್ನುವಂಥದ್ದು. ಸುತ್ತ ಕಾಂಪೌಂಡನ್ನು ನಿರ್ಮಾಣ ಮಾಡಿ ಪೂರ್ತಿ ಎಲ್ಲಿ ಒತ್ತುವರಿ ಆಗದ ರೀತಿಯಲ್ಲಿ ಮತ್ತು ತಿಪ್ಪೆ ಬಣವೆಗೆ ಸಾರ್ವಜನಿಕರ ಬಳಕೆ ಆಗದ ರೀತಿಯಲ್ಲಿ ಇದನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಈಗಾಗಲೇ ಪಂಚಾಯಿತಿಯವರಿಗೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ ಮತ್ತು ನಮ್ಮ ಇ ಒ ಸರ್ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ.
ಕಾಂಪೌಂಡ್ ಮೇಲೆ ಆ್ಯಕ್ಚುಲಿ ಕಟ್ಟೋದಕ್ಕೆ ಪ್ರಾವಿಷನ್ ಕೊಡಬಾರ್ದಾಯಿತು. ಪಿ ಡಿ ಒ ಅವರಿಗೆ ಸೂಚನೆ ಕೊಡ್ತಾ ಇದ್ದೀವಿ, ಅದನ್ನು ತೆರವುಗೊಳಿಸಿ ಅಂತೇಳಿ. ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದ ಮನೆ ಲೋನ್ ಆಗಲಿ, ಕೊಟ್ಟಿಗೆ ಲೋನ್ ಆಗಲಿ ಕೊಟ್ಟಿಲ್ಲ ಅಂತ ನಮ್ಮ ಪಿ ಡಿ ಒ ತಿಳಿಸಿದ್ದಾರೆ. ನಾನು ಇನ್ನೂ ಒಂದು ಸತಿ ಅವ್ರನ್ನ ಕ ಕಡತಗಳನ್ನು ವೆರಿಫೈ ಮಾಡಿ ನನಗೆ ಮಾಹಿತಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದೀನಿ. ಆ ಸೂಚ ಆ್ಯಕ್ಚುಲಿ ಅದು ಕಟ್ಟಬಾರ್ದಾಯ್ತು, ಅವರು ಏನೋ ಕಾಂಪೌಂಡ್ ಮೇಲೆ ಕಟ್ಟೋದಕ್ಕೆ ಬಿಡಬಾರ್ದಾಯ್ತು. ಅವ್ರಿಗೆ ನೋಟಿಸ್ ಕೊಟ್ಟು ಮುಂದಿನ ಕ್ರಮ ಕೈಗೊಳ್ಳಿ ಅಂತೇಳಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ.
ನನ್ನ ಹೆಸರು ಗುರುಬಸಪ್ಪ ಗೌಡ ಅಂತ, ಇದೇ ಗ್ರಾಮದವರು.
ಈ ಒಂದು ಸ್ಕೂಲ್ ಜಾಗ ನಮ್ಮ ನಮ್ಮೂರಿನ ಸ್ಕೂಲ್ ಜಾಗ ಭಾಳ ವರ್ಷದಿಂದ ಭಾಳ ಒಂದು ಭಾಳ ತಿಕ್ಕಾಡ್ತಾಗಿತ್ತು. ಯಾವ ಥರ ಅಂದರೆ ಒಂದು ಮೇಜರ್ಮೆಂಟ್ ಇದ್ದಿಲ್ಲ, ಒತ್ತುವರಿ ಇತ್ತು. ಭಾಳ ವರ್ಷದಿಂದ ಇದ್ದ ಇದ್ದ ಒಂದು ಸಮಸ್ಯೆನ ಇವತ್ತು ನಮ್ಮ ಮಾನ್ಯ ತಹಸೀಲ್ದಾರ್ ಅವರು, ಪಿ ಡಿ ಒ ಅವ್ರ ಮೂಲಕ ಅವರ ಒಂದು ಇದರಲ್ಲಿ ಒಂದು ಒಂದು ಇದು ಪೂರ್ಣ ಮಟ್ಟದ ಏನು ಅನ್ಬೇಕು ಇದಕ್ಕೆ ಸೊಲ್ಯೂಷನ್ನು ಅಂತ ಹೇಳೋಕ್ಕೂ ಆಗಲ್ಲ. ಯಾಕೆಂದ್ರೆ ಇನ್ನು ಪೂರ್ಣ ಆದಮೇಲೆ ನಾವು ಇದ್ರ ಬಗ್ಗೆ ಮಾತಾಡ್ಬೇಕಾಕತಿ. ಯಾಕೆಂದ್ರೆ ಇನ್ನು ಏನಾಗುತ್ತೋ, ಈಗ ನೀವು ತಗ್ಸಿ ಮೊನ್ನೆ ತಗ್ಸಿದ್ದೀರಿ, ಈಗೆಲ್ಲ ಬಂದ್ ಮಾಡಿದ್ದಾರೆ. ತಹಸೀಲ್ದಾರ್ ಆಗಲಿ, ನಮ್ಮ ಪಿ ಡಿ ಒ ಆಗಲಿ, ಬಾಡಿ ನಮ್ಮ ಪಂಚಾಯತಿ ಬಾಡಿಯವರಾಗಲಿ ಬಲ್ಲ ಬ ನಿಂತಿದ್ದು ಬಂದ್ ಮಾಡಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಒಂದು ವಿಚಾರ. ಆಮೇಲೆ ಈಗ ಪೂರ್ತಿ ಅಲ್ಲಿ ಆಗಿರೋ ಅಂಥದ್ದು ಹುಡುಗರಿಗೆಲ್ಲ ಒಂದು ಸ್ವಲ್ಪ ಅಸಮಾಧಾನನೇ ಐತಿ ಇನ್ನು.
ಈ- ಅದಕ್ಕೆ ನಾವು ಈಗ ಮಧ್ಯಂತರದಲ್ಲಿ ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ.
ಹ್ಞೂ
ನಿಮಗೆ ಈ ಬೀರಗೊಂಡನಹಳ್ಳಿ ಗ್ರಾಮದ ಸಮಸ್ಯೆ ಏನೈತಿ, ನಾನು ಅದನ್ನೇ ಹೇಳಿದ್ದೇನೆ. ಕಾಂಪೌಂಡಿನಲ್ಲಿ ಮನೆ ಕಟ್ಟಿದ್ದಾರೆ, ಅದು ಅದು ಆ ತಲೆಗೆ ಐತಿ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ.
ಹೌದು ಹೌದು
ಮಾನ್ಯ ತಹಸೀಲ್ದಾರ್ ಹೇಳಿದ್ದಾರೆ, ತಾಲೂಕು ಮಟ್ಟದ ನಿರ್ವಹಣಾಧಿಕಾರಿ ಪ್ರಕಾಶ್ ಅವರು ಒಂದು ಕೊಟ್ಟಿದ್ದಾರೆ. ಕಾಂಪೌಂಡ್ ಕಟ್ಟುವ ಸಂದರ್ಭದಲ್ಲಿ ನೀಟಾಗಿ ಬಿಡದೇ ಇದ್ರೆ ನೀಟಾಗಿ ಬಿಡದೇ ಇದ್ರೆ ಅದನ್ನು ಒತ್ತುವರಿ ಮಾಡೋ ಅಂದ್ರೆ ತೆರವುಗೊಳಿಸ್ಬೇಕು ಅಂತ.
ಹಾಂ ಹೌದು ಅದು
ಅದು ಇಲ್ಲದೆ ಇದ್ರೆ ಒಪ್ಕೊಂಡು ಕರೆಕ್ಟ್ ನೀಟಾಗಿ ಮಾಡ್ತಾರೆ ಅಂತಂದ್ರೆ ಅದನ್ನ ನೀವು ಅಬ್ಜೆಕ್ಷನ್ ಮಾಡಬೇಡ್ರಿ ಅಂತಂದು ನಂದು ಒಂದು ರಿಕ್ವೆಸ್ಟ್.
ಇಲ್ಲ, ಅದು ಸತ್ಯ, ಅದು ಅದು ಸತ್ಯ ಕೂಡ. ಇದು ಇಲ್ಲಿಗೆ ನಿಲ್ಬಾರ್ದು. ಇದ್ರ ನಂತರ ನಾ ಅದು ಒಂದು ಕಾಂಪೌಂಡಿಗೆ ಒಂದು ಎಸ್ಟಿಮೇಟ್ ಆಗಲಿ ಇನ್ನೊಂದಾಗಲಿ ಅನುದಾನ ನಾಳೆಯಿಂದನೇ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಆರ್ಡರ್ ಮಾಡಿದ್ದಾರೆ. ಅದೇ ರೀತಿ ನಡೆದ್ರೆ ನಾವು ಇದರಿಂದ ಇಲ್ಲಿ ಅವ್ರದ್ದು ಏನು ತೊಂದರೆ ತಂಟೆ ಪ ತಕರಾರು ಏನೂ ಇಲ್ಲ. ಹಾಗೆ ಇಲ್ಲಿ ಒಪ್ಕೊಂಡಾರೆ ಎಲ್ಲರೂ, ಇಲ್ಲಿ ಯಾರೂ ತೊಂದರೆ ಕೊಡೋಕ್ಕಿಲ್ಲ ಮಕ್ಕಳಿಗೆ, ಎಲ್ಲರೂ ಒಪ್ಕೊಂಡಾರೆ. ತಿಪ್ಪೆ ಬಣವೆ ಅವೆಲ್ಲ ತೆಗಿತೀವಿ, ಅದೆಲ್ಲ ನೀಟ್ ಮಾಡಿರಿ ಅನ್ನೋದು ಒಂದೇ ಇಲ್ಲಿ ತನಕ ಇದ್ದದ್ದು ಒಂದು ಒಂದು ಪ್ರಾಬ್ಲಮ್ಮು. ಅದು ಸೊಲ್ಯೂಷನ್ ಆಯ್ತು ಅಂದರೆ ಏನು ತೊಂದರೆ ಇಲ್ಲ, ಹಾಕಾವೆ.
ಅಲ್ಲ, ಆದಷ್ಟು ಮಟ್ಟಿಗೆ ಈಗ ನೀವು ರೈತರು ಏನು ತಿಪ್ಪಿ ಅಥವಾ ಇದು ಹಾಕಿದ್ರೆ ಹುಲ್ಲುಗಳೇನು ಹಾಕೊಂಡಿದ್ರಿ, ಮಳೆ ಬಂದಿದೆ, ಆ ಮಾನ್ಯ ತಹಸೀಲ್ದಾರ್ ಎದುರುಗಡೆಗೆ ಒಂದು ಇವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ರೈತರು, ನೀವೇನು ಅಕ್ಟೋಬರ್ ಏನೋ ಅಂತ ಅಂದ್ರು, ಅಕ್ಟೋಬರ್ ಒಳಗೆ ತೆರವುಗೊಳಿಸ್ಬೇಕು ಅಂತೇಳಿ.
ಹ್ಞೂ ಅವರು ಹೌದು,
ಆದಷ್ಟು ಮಟ್ಟಿಗೆ ಯಾಕಂದ್ರೆ ನಿಮ್ಮ ಮಕ್ಕಳನ್ನೇ ಓದೋದು, ಆದಷ್ಟು ಬೇಗ ತೆರವುಗೊಳಿಸಿದ್ರೆ ಉತ್ತಮ ಅಂತಲೂ ಕೂಡ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಇಲ್ಲ ಒಳ್ಳೆಯದೇ ಅದು. ಯಾಕೆಂದ್ರೆ ಈಗ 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 ಒಯ್ಯೋಕೆ ಆಗಲಿ ಇಲ್ಲ ಮಳೆ ಬಂದಿರೋದ್ರಿಂದ ಒಂದು ಬೆಳೆ ಇದ್ದಾವೆ ತೋಟದಾಗೆ, ಈಗ ಕೆಲವು ಬೆಳೆ ಹಾಕ್ಕೊಂಡಿರ್ತಾರೆ, ಭತ್ತ ಮಾಡಿರ್ತಾರೆ, ಹಂಗೆ ಹೋಗಿ ಬೇರೆ ಕಡೆ ಹಾಕೋದೇನು ಅಂತೇಳಿ ಒಂದು ಸ್ವಲ್ಪ ಟೈಮ್ ತಗೊಂಡಾರೆ. ನೀವು ಆದರೂ ಇವರಾದರೂ ಬೇಗನೆ ಮಾಡಿಸ್ಬೇಕು ಅಂತಲೇ ನನ್ನ ಆಶಯನೂ ಕೂಡ. ಅದನ್ನು ಮಾಡ್ತಾರೆ ಇವರು, ಮಾಡ್ತಾರೆ.